ಕೆ ಎಸ್ ಆರ್ ಟಿ ಸಿಗೆ ಬಂತು ಶಕ್ತಿ ಯೋಜನೆಯ ಕಡೆಯಿಂದ ದಾಖಲೆಯ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ಆದಾಯ. ಇದೇನಿದು? ಕೆ ಎಸ್ ಆರ್ ಟಿ ಸಿಲಿ ಮಹಿಳೆಯರಿಗೆ ಟಿಕೆಟೇ ಟಿಕೆಟ್ ಕೊಡ್ತಾರೆ, ದುಡ್ಡು ಕೊಡೋ ಹಾಗಿಲ್ಲ, ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು ಅಂತ ಹೇಳ್ತಾರೆ. ಇದರ ಮಧ್ಯೆ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ಆದಾಯ ಹೇಗಪ್ಪ ಬಂತು ಅಂತ ಯಾರಿಗಾದ್ರೂ ಆಶ್ಚರ್ಯ ಆಗುತ್ತೆ. ಸಾರಿಗೆ ಸಂಸ್ಥೆಗಳ ಒಡಲು ತುಂಬಿದೆ ಫ್ರೀ ಬಸ್ ಸ್ಕೀಮ್, ಉಚಿತ ಪ್ರಯಾಣದ ಸ್ಕೀಮ್ ಇದೆಯಲ್ಲ, ಸಾರಿಗೆ ಸಂಸ್ಥೆಗಳಿಗೆ ಯಥೇಚ್ಛವಾಗಿ ಆದಾಯ ತಂದು ಕೊಡ್ತಾ ಇದೆ ಅಂತ. ಒಂದೇ ಒಂದು ವರ್ಷದಲ್ಲಿ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ರೂಪಾಯಿ ದಾಖಲೆಯ ಆದಾಯ ಬಂದಿದೆ. ಉಚಿತ ಪ್ರಯಾಣದಿಂದ ಸಾರಿಗೆ ಸಂಸ್ಥೆ ನಷ್ಟ ಆಗಿಬಿಡುತ್ತೆ, ಹಳ್ಳ ಹಿಡಿದು ಬಿಡುತ್ತೆ, ಮುಚ್ಚಿಬಿಡ್ತಾರೆ, ಸಂಬಳ ಕೊಡೋಕ್ಕೂ ಆಗಲ್ಲ ಅಂತ ಹೇಳಿದವ್ರಿಗೆ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ಲಾಭ ಇದೆಯಲ್ಲ, ಇದು ಉತ್ತರ ಕೊಡ್ತಾ ಇದೆಯಾ ಅಂತ. ನೇರ ಹಾಗೂ ಪರೋಕ್ಷ ಆದಾಯಕ್ಕೆ ಈ ಶಕ್ತಿ ಯೋಜನೆ ಇಲ್ಲಿ ಕಾರಣ ಆಗಿದೆ, ನೇರವಾಗಿಯೂ ಕಾರಣ ಆಗ್ತಾ ಇದೆ. ಇದು ಹೇಗಿದು? ಮಹಿಳೆಯರು ಟಿಕೆಟ್ ತಗೊಳ್ಳಲ್ಲ ಸರಿ, ಫ್ಯಾಮಿಲಿ ಪ್ರಯಾಣ ಮಾಡಿರಬಹುದಲ್ವೇ? ಯಜಮಾನರು, ಮಕ್ಕಳು, ಅಪ್ಪ, ತಾತ, ಮಾವ ಬಂದಿರಬಹುದಲ್ವೇ? ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಅಲ್ಲೊಂದಷ್ಟು ಅಂಗಡಿ ಅಲ್ಲೇನೋ ಖರೀದಿ ಮಾಡಿರ್ತಾರೆ, ಯಾವುದೊಂದಷ್ಟು ಆಟಿಕೆ ವಸ್ತುಗಳು ಖರೀದಿ ಮಾಡಿರಬಹುದು, ಅಲ್ಲೊಂದು ಹೋಟೆಲ್ ಊಟ ಮಾಡಿರಬಹುದು, ಯಾವುದೋ ಗಿಫ್ಟ್ ಕೊಂಡ್ಕೊಂಡಿರಬಹುದು. ಪರೋಕ್ಷವಾಗಿ ಕೂಡ ಆದಾಯ ಬಂದಿರಬಹುದಲ್ವೇ? ಪ್ರವಾಸೋದ್ಯಮ ದೃಷ್ಟಿಯಿಂದ ಆ ಥರ ಒಂದು ಆದಾಯ ಲೆಕ್ಕ ಹಾಕಲಾಗಿದೆ. ಬೇರೆ ಯಾವ ಥರ ಬಂತಪ್ಪ ಆದಾಯ ಅಂತ ಕೂಡ ಒಂದು ಪ್ರಶ್ನೆ ಇರುತ್ತೆ ಇಲ್ಲಿ. ಹೇಗೆ ಕಾರಣ ಅಂತ ಹೇಳಿದ್ರೆ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇವರೆಗೂ ಕೂಡ ನಾಲ್ಕು ಸಾವಿರದ ಎಂಟುನೂರ ಒಂಬತ್ತು ಕೋಟಿ ರೂಪಾಯಿ ಸಂಚಾರ ಆದಾಯ ಬಂದಿದೆ. ಶಕ್ತಿ ಯೋಜನೇತರ ಪ್ರಯಾಣಿಕರ ಹೆಚ್ಚಳವೇ ಇದಕ್ಕೆ ಕಾರಣ ಆಗುತ್ತೆ. ಅದನ್ನೇ ಹೇಳ್ತಾ ಇದ್ದಿದ್ದು ನಾವು. ಇಲ್ಲಿ ಮಹಿಳೆಯರಿಗೆ ನೀವು ಫ್ರೀ ಅಂತ ಹೇಳಿದಾಗ ತಕ್ಷಣವೇ ಒಬ್ಬರೇ ಒಬ್ಬರು ಒಂದು ಮನೆಯಲ್ಲಿ, ಒಂದು ಫ್ಯಾಮಿಲಿನಲ್ಲಿ ಮಹಿಳೆಯೊಬ್ಬರೇ ಹೋಗಿ ಬಂದ್ಬಿಡ್ತಾರಾ ಪ್ರವಾಸೋದ್ಯಮಕ್ಕೋ ಅಥವಾ ಅಂದರೆ ಯಾವ್ದಾದ್ರು ತೀರ್ಥಕ್ಷೇತ್ರಗಳಿಗೋ ಪ್ರವಾಸಕ್ಕೋ ಹೋಗಲ್ಲ, ಒಂದು ಫ್ಯಾಮಿಲಿ ಇಡೀ ಹೋಗ್ತಾರೆ. ಉಳಿದವ್ರು ಟಿಕೆಟ್ ತೊಗೊಳ್ಬೇಕಲ್ವೇ? ತಗೊಳ್ಳೇಬೇಕಲ್ಲ ಉಳಿದವರು, ಮಗನೋ ಮಗಳಿಗೋ, ಮಗಳಿಗೂ ಬಿಟ್ಬಿಡಿ, ಮಗನಿಗೆ ಟಿಕೆಟ್ ತೊಗೋಬೇಕು, ಅಪ್ಪ ಟಿಕೆಟ್ ತೊಗೋಬೇಕು, ಅವ್ರ ತಂದೆ ತಾಯಿ ತಂದೆ ತೊಗೋಬೇಕು ಟಿಕೆಟು, ಮಾವ ಇದ್ದರೆ ಮಾವ ತೊಗೋಬೇಕು ಅಲ್ವೇ? ಈ ತರಹ ಶಕ್ತಿ ಯೋಜನೆ ವ್ಯಾಪ್ತಿಯಿಂದ ಆಚೆ ಇರ್ತಾರಲ್ಲ, ಆ ಪ್ರಯಾಣಿಕರ ಸಂಖ್ಯೆನೂ ಜಾಸ್ತಿ ಆಯಿತು ಅಂತ. ಅದು ಜಾಸ್ತಿಯಾಗಿ ಶಕ್ತಿ ಆದಾಯ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್, ಎರಡು ಸಾವಿರದ ನಲವತ್ನಾಲ್ಕು ಕೋಟಿ ರೂಪಾಯಿಗಳು ಆದಾಯ ಜಾಸ್ತಿ ಆಯಿತು. ಶಕ್ತಿಯೇತರ ಆದಾಯ ಚೆಕ್ ಮಾಡಿಕೊಂಡಾಗ ಐವತ್ತೇಳು ಪಾಯಿಂಟ್ ಐದು, ಎರಡು ಸಾವಿರದ ಏಳ್ನೂರ ಅರವತ್ನಾಲ್ಕು ಕೋಟಿ ಆದಾಯ ಅಲ್ಲಿ ಜಾಸ್ತಿ ಆಗಿದೆ. ಮಹಿಳಾ ಪ್ರಯಾಣಿಕರು ಎಲ್ಲ ಸಮಯದಲ್ಲಿಯೂ ಕೂಡ ಒಬ್ಬಂಟಿಯಾಗಿ ಪ್ರಯಾಣ ಮಾಡಿರಲ್ಲ, ಪತಿನೋ ಮಕ್ಕಳು ಪ್ರಯಾಣ ಮಾಡಿರ್ತಾರೆ. ಇದರಿಂದ ಶಕ್ತಿಯೇತರ ಆದಾಯ ಹೆಚ್ಚಳ ಆಗಿದೆ. ಪರ್ ಡೇ ದೈನಂದಿನ ಆದಾಯ ಒಂಬತ್ತು ಪಾಯಿಂಟ್ ಏಳು ಕೋಟಿಯಿಂದ ಹದಿಮೂರು ಪಾಯಿಂಟ್ ಒಂಬತ್ತು ಕೋಟಿಗೆ ಇದು ಹೆಚ್ಚಳವಾಗಿದೆ. ಶಕ್ತಿ ಯೋಜನೆಯಿಂದ ವಾರದ ಎಲ್ಲ ದಿನದಲ್ಲೂ ಕೂಡ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಯಿತು. ಬಸ್ಸು ಫ್ರೀ ಇದೆ ಹೆಣ್ಣು ಮಕ್ಕಳಿಗೆ ಅಂತ ಆಯಿತು. ಅದರ ಅರ್ಥ ಅವರೊಬ್ಬರು ಮಾತ್ರ ಓಡಾಡ್ಬಿಡ್ತಾರೆ ಅಂತಲ್ಲ, ಅವ್ರ ಜೊತೆಲಿರೋರು ಕೂಡ ಸಹ ಒಂದು ಕುಟುಂಬ ಪ್ರಯಾಣ ಮಾಡಿರುತ್ತೆ, ಅದರಿಂದ ನಮ್ಗೆ ಆದಾಯ ಜಾಸ್ತಿ ಆಗಿದೆ ಅಂತ ಹೇಳಿ ಲೆಕ್ಕ ಇಲ್ಲಿ ಸಿಗ್ತಾ ಇದೆ. ನೋಡಿ, ಎರಡು ಸಾವಿರದ ಹದಿನಾರನೇ ಇಸ್ವಿ ಆಗ ಎರಡು ಸಾವಿರದ ಏಳ್ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಆದಾಯ ಬರುತ್ತೆ. ಚೆಕ್ ಮಾಡ್ಕೊಂಡು ಹೋಗಿ, ಇದು ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಕೋಟಿ, ಹೆಚ್ಚು ಕಡಿಮೆ ಇನ್ನೂರು ಕೋಟಿ ಜಾಸ್ತಿ ಆಯಿತು ಅಂತ ಅಂದ್ಕೊಳ್ಳೋಣ. ಆಗ ಎರಡು ಸಾವಿರದ ಹದಿನೆಂಟಕ್ಕೆ ಮೂರು ಸಾವಿರದ ನೂರ ಮೂವತ್ತೊಂದು ಕೋಟಿ, ಆಗಲೂ ಒಂದು ಇನ್ನೂರು ಕೋಟಿ ಜಾಸ್ತಿ ಆಯಿತು. ಎರಡು ಸಾವಿರದ ಹತ್ತೊಂಬತ್ತು ಮೂರು ಸಾವಿರದ ನೂರ ಎಂಬತ್ತೆರಡು ಕೋಟಿ, ಎರಡು ಸಾವಿರದ ಇಪ್ಪತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಐನೂರ ಅರವತ್ತೊಂಬತ್ತು ಕೋಟಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಹಳ ಬಹಳ ಗಣನೀಯವಾಗಿ ಕುಸಿತ ಆಗಿರುವಂಥ ವರ್ಷ ಅದು. ಕಾರಣ ಕೋವಿಡ್, ಕೋವಿಡ್ ಟೈಮಲ್ಲಿ ಅದು ಕೋವಿಡ್ ಶುರು ಆಗ್ಬಿಟ್ಟಿತ್ತಲ್ಲ, ಅಷ್ಟೊತ್ತಿಗೆ ಜನ ಬರಲಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದು ಆಗಲೂ ಕೋವಿಡ್ ಟೈಮೇ, ಚೇತರಿಸ್ಕೊಂಡಿತ್ತು. ಎರಡನೇ ಅಲೆಗೆ ದೇಶ ಸಜ್ಜಾಗ್ತಾ ಇತ್ತು. ಎರಡು ಸಾವಿರದ ಮೂವತ್ತೇಳು ಕೋಟಿ ಬಂದಾಗ ಎರಡು ಸಾವಿರದ ಇಪ್ಪತ್ತೆರಡು ಮೂರು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಕೋಟಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಮೂರು ಸಾವಿರದ ಒಂಬೈನೂರ ಮೂವತ್ತು ಕೋಟಿ. ಹಾಗಾಗಿ ಓವರಾಲ್ ಚೆಕ್ ಮಾಡಿಕೊಂಡಾಗ ಶಕ್ತಿ ಯೋಜನೆಯಿಂದ K S R T C ಲಾಭದ ಹರಳಿಗೆ ಮರಳಿದೆ. ತಿಳಿಸ್ಕೊಳ್ಳಿಕ್ಕೆ ಇದೀಗ ಕಾರ್ತಿಕ್ ಇದ್ದಾರೆ. ಕಾರ್ತಿಕ್, ಶಕ್ತಿ ಯೋಜನೆ ಅಂದ ತಕ್ಷಣ ದಿವಾಳಿ ಆಗಿಬಿಡುತ್ತೆ, K S R T C ದಿವಾಳಿ ಆಗಿಬಿಡುತ್ತೆ, ಬಿ ಎಮ್ ಟಿ ಸಿ ದಿವಾಳಿ ಆಗಿಬಿಡುತ್ತೆ, ರಾಜ್ಯ ನಷ್ಟಕ್ಕೆ ದುಡ್ಡು ಬಿಡ್ತಾ ಇದ್ದಾರೆ, ಅಭಿವೃದ್ಧಿ ಯೋಜನೆ ಆಗಲ್ಲ, ಹೀಗೆ ಹೀಗೆ ಎಲ್ಲ ಬರ್ತಾ ಇತ್ತು. ವಿಷಯ ನೋಡಿದ್ರೆ ಇಲ್ಲಿ ಸಾಕಷ್ಟು ಆದಾಯ ತಂದು ಕೊಟ್ಟಿದೆ ಶಕ್ತಿ ಯೋಜನೆ ಅಂತ. ಡೀಟೇಲ್ಸ್ ಏನಿದೆ ಅಂತ?
ಖಂಡಿತ ರಮಾಕಾಂತ್, ಅಂದ್ರೆ ಜೂನ್ ಹನ್ನೊಂದರಂದು ಕಳೆದ ವರ್ಷ ಶಕ್ತಿ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದಿತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಟೀಕೆಗಳು ಕೂಡ ಎದುರಾಗಿತ್ತು. ಈಗಾಗಲೇ K S R T C ಮುಳುಗ್ತಾ ಇರುವಂತಹ ಹಡಗು, ಅದನ್ನ ಸಂಪೂರ್ಣವಾಗಿ ಮುಳುಗಿಸೋದಕ್ಕೆ ಗ್ಯಾರಂಟಿ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿ ಮಾಡಿದೆ ಅನ್ನುವಂಥದ್ದನ್ನ ಪರೋ ಅಂದ್ರೆ ವಿಪಕ್ಷಗಳು ಹರಿಹಾಯ್ದಿದ್ರು. ಆದ್ರೆ ಅದರ ಸದ್ವಿರುದ್ಧ ಅನ್ನುವಂತೆ ಈಗ ಒಂದು ವರ್ಷವನ್ನ ಈ ಒಂದು ಶಕ್ತಿ ಯೋಜನೆ ಪೂರೈಸ್ತಾ ಇದೆ. ಅದರ ಜೊತೆ ಜೊತೆಗೆ K S R T C ಕೂಡ ಆ ಅಂದ್ರೆ ಲಾಭದ ಹಳಿಗೆ ಬಂದಿದೆ ಅಂತ ಹೇಳ್ಬೋದು. ದಿನದ ಆದಾಯ ಹೆಚ್ಚಾಗೋದು ಒಂದ್ ಕಡೆ ಆದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳಾ ಪ್ರಯಾಣಿಕರು ಕೆ ಎಸ್ ಆರ್ ಟಿ ಸಿಯ ಬಸ್ಗಳನ್ನೇ ಅವಲಂಬಿಸಿ ಶಕ್ತಿ ಯೋಜನೆಯ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಇದರಿಂದ ಸಹಜವಾಗಿ ಉಳಿದ ಪ್ರಯಾಣಿಕರ ಪ್ರಯಾಣದ ಸಂಖ್ಯೆಯು ಕೂಡ ಹೆಚ್ಚ ಹೆಚ್ಚಾಗಿರುವಂತದ್ದು. ಜೊತೆ ಜೊತೆಗೆ ಆರಂಭದಲ್ಲಿ ಶಕ್ತಿ ಯೋಜನೆ ಜಾರಿಯಾದ ಆದಂತ ಸಂದರ್ಭದಲ್ಲಿ ಒಂದಿಷ್ಟು ಅನನುಕೂಲತೆಗಳು ಕೂಡ ಎದುರಾಗಿತ್ತು. ಪ್ರಮುಖವಾಗಿ ಬಸ್ಗಳ ಕೊರತೆಯೂ ಕೂಡ ಎದುರಾಗಿತ್ತು. ಅದನ್ನ ಸರಿದೂಗಿಸೋಕ್ಕೋಸ್ಕರವಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಆ ಸಂದರ್ಭದಲ್ಲಿ ಹೆಚ್ಚಿನ ಬಸ್ಗಳನ್ನು ಕೂಡ ಕೆ ಎಸ್ ಆರ್ ಟಿ ಸಿಗೆ ಅಳವಡಿಸಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಸಮಸ್ಯೆಗಳೆಲ್ಲವೂ ಕೂಡ ಸಾಲ್ಟ್ ಔಟ್ ಆಯಿತು. ನಂತರದಲ್ಲಿ ಪ್ರಯಾಣಿಕರ ಸಂಖ್ಯೆ ಏನಿದೆಯಲ್ಲ ಅದು ಪ್ರತಿ ಬಾರಿಯೂ ಕೂಡ ತಿಂಗಳಿಂದ ತಿಂಗಳಕ್ಕೆ ಶಕ್ತಿ ಯೋಜನೆಯಡಿ ಪ್ರಯಾಣಿಸುವಂತವರ ಪ್ರಯಾಣಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚ ಹೆಚ್ಚಳ ಆಗಿರುವಂತದ್ದು. ಜೊತೆ ಜೊತೆಗೆ ಇಲ್ಲಿ ಸಂಪೂರ್ಣವಾಗಿ ಶಕ್ತಿ ಯೋಜನೆ ಜಾರಿಯಾದ ನಂತರದಿಂದ ಇಲ್ಲಿಯವರೆಗೆ ನಾವು ಗಮನಿಸೋದಾದ್ರೆ ಐದ್ ಸಾವಿರದ ನಾಲ್ಕುನೂರಕ್ಕೂ ಹೆಚ್ಚು ಕೋಟಿಯಷ್ಟು ಹೆಚ್ಚು ಹೆಚ್ಚು ಮೌಲ್ಯದ ಟಿಕೆಟ್ಗಳು ಶಕ್ತಿ ಯೋಜನೆಯಡಿ ಮಹಿಳಾ ಮಹಿಳಾ ಪ್ರಯಾಣಿಕರು ಪ್ರಯಾಣವನ್ನು ಮಾಡಿದ್ರೆ, ಜೊತೆಗೆ ಅಲ್ಲಿ ಪ್ರಯಾಣಿಸಿರುವಂತಹ ಅಷ್ಟು ಪ್ರಯಾಣಿಕರ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಗಿಂತ ಹೆಚ್ಚಿನ ಪ್ರಯಾಣಿಕರು ಮಹಿಳಾ ಪ್ರಯಾಣಿಕರಿದ್ದಾರೆ. ಅದು ಕೂಡ ಶಕ್ತಿ ಯೋಜನೆಯಡಿ ಅವರು ಪ್ರಯಾಣಿಸಿರುವಂತದ್ದು. ಇದು ಮಹಿಳಾ ಸಬಲೀಕರಣಕ್ಕೆ ಸರ್ಕಾರ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬೋದು, ದೊಡ್ಡ ಮಟ್ಟದ ಯೋಜನೆ ಅಂತ ಹೇಳ್ಬೋದು. ಇದರ ಅಂದ್ರೆ ಸದುಪಯೋಗವನ್ನು ಕೂಡ ರಾಜ್ಯದ ಮಹಿಳೆಯರು ಸಾಕಷ್ಟು ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದಾರೆ.
Okay,
ಆರಂಭದಲ್ಲಿ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬಂದರೂ ಕೂಡ ಯಶಸ್ವಿಯಾಗಿ ಸರ್ಕಾರದ ಮೊದಲ ಗ್ಯಾರಂಟಿ ಯೋಜನೆಯಾಗಿ ಜಾರಿಯಾಗಿದ್ದಂತ ಶಕ್ತಿ ಯೋಜನೆ ನಾಳೆ ಒಂದು ವರ್ಷವನ್ನು ಪೂರೈಸ್ತಾ ಇದೆ. ಕೆ ಎಸ್ ಆರ್ ಟಿ ಸಿಗೂ ಕೂಡ ಈ ಒಂದು ಯೋಜನೆಯ ಮೂಲಕ ಮರುಜೀವ ಬಂದಿದೆ ಅಂತಲೇ ಹೇಳ್ಬೋದು ರಮಾಕಾಂತ್.
thank you Karthik.